ವೀಕ್ಷಕರೇ, ನಾನು ನಿಮ್ಮ ದಿವಾಕರ. ಸೋನಗರಿಂದ ಸೋಟೋಗ ಸೊಪ್ಪು ಅನ್ಪುಣೆ ಅಂತ ಹಿಂದಿನ ಹಿರಿಯರ ಕೃಷಿಕರ ಮಾತಿದೆ. ಸೋಣ ಸೋಣಗರಿದ್ರೆ ಅಂದರೆ ಸೋಣ ತಿಂಗಳು ಕಳೆದ್ರೆ ಮತ್ತೆ ತೋಟಕ್ಕೆ ಸೊಪ್ಪು ಸೊಪ್ಪು ಮಾಡುವುದು ಅಂತ ಅರ್ಥ. ಸೋಣ ತಿಂಗಳು ನಾರ್ಮಲಾಗಿ ನಿಮಗೆ ಆಗಸ್ಟ್ ತಿಂಗಳಲ್ಲಿ ಬರ್ತದೆ. ಆಗಸ್ಟ್ ತಿಂಗಳು ಕಳೆದ್ರೆ ತೋಟಕ್ಕೆ ಸೊಪ್ಪು ಮಾಡೋದು, ಅದಕ್ಕೆ ಗೊಬ್ಬರ ಹಾಕೋದು, ಇದೆಲ್ಲ ಕೆಲಸ ಸ್ಟಾರ್ಟ್ ಆಗ್ತದೆ. ನೀರು ಹಾಕಲಿಕ್ಕೆಲ್ಲ, ನೀರು ಹಾಕಲಿಕ್ಕೆ ಸ್ಟಾರ್ಟ್ ಆಗೋದಿಲ್ಲ, ಗೊಬ್ಬರ ಎಲ್ಲ ಹಾಕಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಆ ತಿಂಗಳಿನ ನಂತರ ಮಳೆ ಎಲ್ಲ ಸ್ವಲ್ಪ ಕಡಿಮೆ ಆಗ್ತದೆ. ಅಂದರೆ ಈ ಗೊಬ್ಬರ ಎಲ್ಲ ಹಾಕಿದ್ದೆಲ್ಲ ಸ್ವಲ್ಪ ಸ್ವಲ್ಪ ಕರಗಿ ಹೋಗ್ತದೆ, ದೂರ ದೂರ ಮಳೆ ಬರ್ತಾ ಇರ್ತದಲ್ಲ ಹಾಗೆ. ಅಂದರೆ ಹಿಂದಿನ ಕಾಲದವರು ಒಂದು ಬೇರೆ ರೀತಿಯ ಮೆಥಡನ್ನು ಈ ಸೊಪ್ಪು ಮಾಡಲಿಕ್ಕೆ, ಗೊಬ್ಬರ ಹಾಕಲಿಕ್ಕೆ ಯೂಸ್ ಮಾಡ್ತಾಯಿದ್ರು. ಆ ಮೆಥಡ್ ಯಾವುದು ಅಂತ ನಿಮಗೆ ಡೆಮೋ ಆಗಿ ತೋರಿಸ್ತೇನೆ ನೋಡಿ. ಇಲ್ಲಿ ನೋಡಿ, ನಾನು ಇವಾಗ ಇದು ಸೊಪ್ಪು ಮಾಡಲಿಕ್ಕಿರುವಂಥ ಒಂದು ಅಡಿಕೆ ಗಿಡ. ಇದಕ್ಕೆ ಹೇಗೆ ಹಿಂದಿನ ಕಾಲದವರು ಹೇಗೆ ಮಾಡ್ತಿದ್ದಾರೆ ಅಂತ ಒಂದು ಡೆಮೋ ತೋರಿಸ್ತೇನೆ ನಿಮಗೆ. ಮೊದಲು ಹೀಗೆ ಒಂದು ಕೊಟ್ಟು ತೆಕ್ಕೊಂಡು ಜಾಸ್ತಿ ಇದ್ದ ಮಣ್ಣನ್ನು ತೆಗೀತಾ ಇದ್ದರು ಹೀಗೆ. ಅಂದರೆ ಈ ಮಳೆಗಾಲದಲ್ಲೆಲ್ಲ ಬಂದು ಮಣ್ಣು ಬಿದ್ದಿರ್ತದಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಹೀಗೆ ತೆಗೆದು ತೆಗೀತಾ ಇದ್ದರು. ತೆಗೆದು ಹೀಗೆ ಮೇಲೆ ಹಾಕುವಂಥದ್ದು. ಹೀಗೆ ಜಾಸ್ತಿ ಇದ್ದ ಮಣ್ಣನ್ನೆಲ್ಲ ತೆಗೆದು ಮೇಲೆ ಹಾಕ್ತಾ ಇದ್ದರು ಫಸ್ಟಿಗೆ. ಅಂದರೆ ಇದರಲ್ಲಿ ಇಷ್ಟೇ ಮಣ್ಣು ಇರೋದು, ಜಾಸ್ತಿ ಮಣ್ಣಿಲ್ಲ, ಅಂದರೆ ಬಿದ್ದ ಮಣ್ಣಿಲ್ಲ, ಬಂದು ಇಷ್ಟೇ ಇರೋದು. ನಂತರ ಏನು ಮಾಡ್ತಾಯಿದ್ರು ಅಂದರೆ ಈ ಗುಡ್ಡದಿಂದ ಸೊಪ್ಪು ಎಲ್ಲ ತರ್ತಾಯಿದ್ರು. ಗುಡ್ಡದಲ್ಲಿರುವ ಸೊಪ್ಪು ಮತ್ತು ನೋಡಿ ಹೀಗೆ ಸೈಡಲ್ಲೆಲ್ಲ ಕಾಡೆಲ್ಲ ಇರ್ತದಲ್ಲ, ಅದನ್ನೆಲ್ಲ ಕಡಿದು ಮತ್ತು ಗುಡ್ಡದಲ್ಲಿರುವ ಸೊಪ್ಪನ್ನೆಲ್ಲ ತಂದು ರಾಶಿ ಹಾಕ್ತಿದ್ದರು. ನಾನಿವಾಗ ಸೊಪ್ಪು ರೆಡಿ ಮಾಡಿ ಇಟ್ಟಿದ್ದೇನೆ, ಅದನ್ನು ಹೇಗೆ ಹಾಕ್ ಹಾಕ್ತಾರೆ ಅಂತ ತೋರಿಸ್ತೇನೆ ನೋಡಿ. ಇದು ಸೊಪ್ಪು, ಇದನ್ನೆಲ್ಲ ಹೀಗೆ ಹಾಕ್ತಿದ್ರು. ಮೊದಲು ಹೀಗೆ ಸೋಗೆಲ್ಲ ಇದ್ದರೆ ಅದನ್ನು ಅಡಿಗೆ ಹಾಕಿ ಹಾಕ್ತಾಯಿದ್ರು. ಅಂದರೆ ಹೀಗೆ ಕಡಿದು ಅಡಿಗೆ ಹಾಕುವಂಥದ್ದು. ಆ ನಂತರ ಹೀಗೆ ಸೊಪ್ಪು ಎಲ್ಲ ಕಡಿದು ಹೀಗೆ ಹಾಕುವಂಥದ್ದು. ನೋಡಿ ಇವಾಗ ನೋಡಿ ಇವಾಗ ಸೊಪ್ಪು ಹಾಕಿ ಆಯಿತು. ಅದರ ನನ್ ಅದರ ಮೇಲೆ ಮತ್ತೆ ಏನು ಮಾಡ್ತಾಯಿದ್ರು ಅಂದರೆ ಈ ಹಟ್ಟಿ ಗೊಬ್ಬರ ಇದೆ ಅಲ್ಲ, ಹಟ್ಟಿ ಗೊಬ್ಬರವನ್ನು ಹಾಕ್ತಾಯಿದ್ರು. ನನ್ನಲ್ಲಿ ಹಟ್ಟಿ ಗೊಬ್ಬರ ಇಲ್ಲ, ಅದಕ್ಕೋಸ್ಕರ ನಾನು ಬೇರೆ ಮನೆಯಿಂದ ಒಂದು ತರಕಾರಿಗೆ ಅಂತ ಸ್ವಲ್ಪ ತಂದಿದ್ದೆ, ಅದನ್ನು ಹಾಕಿ ತೋರಿಸ್ತೇನೆ ನಿಮಗೆ.
ಇದು ಸ್ವಲ್ಪ ಹುಡಿಯಾಗಿದೆ ಹಟ್ಟಿ ಗೊಬ್ಬರ. ಹಾಕುವಾಗ ಸ್ವಲ್ಪ ದೂರದಲ್ಲಿ ಹಾಕಬೇಕು, ಅದರ ಬುಡಕ್ಕೆ ಹಾಕಬಾರ್ದು. ಯಾವ ಇದು ಫರ್ಟಿಲೈಸರ್ ಅಂದರೆ ಗೊಬ್ಬರ ಹಾಕ್ತಿದ್ರು ಸ್ವಲ್ಪ ದೂರಕ್ಕೆ ಹಾಕಬೇಕು. ನಾನು ಇವಾಗ ಸ್ವಲ್ಪ ಹಾಕ್ತಾ ಇದ್ದೇನೆ, ಅವರೆಲ್ಲ ಇದಕ್ಕೆ ಬೇಕಾದಷ್ಟು ಫುಲ್ ಹಾಕ್ತಾಯಿದ್ರು. ಆನಂತರ ಏನು ಮಾಡಬೇಕಂದ್ರೆ ಈ ಸೂಟು ಮಣ್ಣು ಅಂತ, ಸೂಟು ಮಣ್ಣು ಅಂದರೆ ಸುಟ್ಟ ಬೂದಿ, ಅಂದರೆ ಈ ಬಲ್ಲೆ ಎಲ್ಲ ಇರ್ತದಲ್ಲ, ಬಲ್ಲೆ ಕಚಡಗಳೆಲ್ಲ ಒಂದು ಕಡೆ ರಾಶಿ ಹಾಕಿ ಅದರ ಮೇಲೆ ಮಣ್ಣು ಹಾಕಿ ಮಣ್ಣಿನೊಟ್ಟಿಗೆ ಅದನ್ನು ಸುಡುವಂಥದ್ದು. ಅದೆಲ್ಲ ಒಟ್ಟಿಗೆ ಸುಟ್ಟು ಅದರಲ್ಲಿ ಮಣ್ಣು ಮತ್ತು ಬೂದಿ ಎಲ್ಲ ಒಟ್ಟಿಗೆ ಇರ್ತದೆ, ಸೂಟು ಮಣ್ಣು ಅಂತ ಹೇಳ್ತಾರೆ, ಅದನ್ನು ಹಾಕ್ತಾರೆ. ಅದನ್ನು ಹೀಗೆ ಹಾಕ್ತಾ ಇದ್ದೇನೆ. ಹೀಗೆ ಹೀಗೆ ಸೂಟು ಮಣ್ಣು ಹಾಕಿದ ನಂತರ ಏನು ಮಾಡ್ತಾಯಿದ್ರು ಅಂದರೆ, ಇವು ಆಗ ತೆಗೆದಿದ್ದಲ್ಲ ಮಣ್ಣು, ಆ ಮಣ್ಣನ್ನು ವಾಪಸ್ ಮುಚ್ಚುವಂಥದ್ದು. ಹೀಗೆ ಸೈಡಲ್ಲಿದ್ದ ಮಣ್ಣನ್ನೆಲ್ಲ ಹೀಗೆ ಮುಚ್ಚುವುದು. ನೋಡಿ, ಇಲ್ಲಿ ನೋಡಿ, ಈಗ ಮಣ್ಣು ಮುಚ್ಚಿದ್ದೇನೆ, ಎಲ್ಲ ಮುಚ್ಚಿದೆ. ಹೀಗೆ ಮಾಡ್ತಾಯಿದ್ರು ಹಿಂದಿನವರು. ಹೀಗೆ ಮಾಡಿದ್ರಿಂದ ಅದಕ್ಕೆ ತುಂಬ ಸಮಯಕ್ಕೆ ಅಂದರೆ ಒಂದು ವರ್ಷಕ್ಕೆ ಬೇಕಾದ ಗೊಬ್ಬರ ಎಲ್ಲ ಅದರಲ್ಲಿ ಹಾಕ್ತಾ ಇರ್ತದೆ. ಅಂದರೆ ಮೇಲೆ ಗೊಬ್ಬರ ಹಾಕಿ ಮಣ್ಣು ಮುಚ್ಚಿದ್ದೇನಲ್ಲ, ಅದು ಒಳಗಡೆ ಕೆಮಿಕಲೈಸೇಷನ್ ಆಗಿ ಅದಾಗಿ ಫರ್ಟಿಲೈಸರ್ ಆಗ್ತದೆ. ಹಾಗೆ ಒಂದು ವರ್ಷಕ್ಕೆ ಬೇಕಾದ ಗೊಬ್ಬರ ಇಷ್ಟು ಮಾಡಿದರೆ ಆಯಿತು. ಮತ್ತು ಅವರು ಗೊಬ್ಬರ ಏನು ಹಾಕ್ತಿರ್ಲಿಲ್ಲ ಒಂದು ವರ್ಷಕ್ಕೆ. ಆನಂತರ ಅದು ಮಣ್ಣು ಮೇಲೆ ಹಾಕಿದ್ದೇನಲ್ಲ, ಹಾಕಿದ್ರಿಂದ ಒಳಗಡೆ ತೇವಾಂಶ ಹಾಗೆ ಉಳಿತಿರ್ತದೆ. ಅಂದರೆ ಹಿಂದಿನವರೆಲ್ಲ ಕಂತಿನ ನೀರು ಅಂತ ಹಾಕ್ತಿದ್ರು. ಅಂದರೆ ಕಂತಿನ ನೀರು ಅಂದರೆ ಇವತ್ತು ನೀರು ಹಾಕಿದರೆ ಮತ್ತೆ ನೆಕ್ಸ್ಟ್ ನಾಲ್ಕು ದಿವಸ ಒಂದು ವಾರ ಕಳೆದು ಇಲ್ಲಿಗೆ ತಲುಪುವಂಥದ್ದು ನೀರು. ಅದಕ್ಕೆ ಹಾಗೆ ಕಂತಿನ ನೀರು ಅಂತ ಹಾಕ್ತಿದ್ರು. ಈಗಿನ ಹಾಗೆ ಟ್ವೆಂಟಿ ಫೋರ್ ಅವರ್ಸ್ ಸ್ಪ್ರಿಂಕ್ಲರಲ್ಲಿ ನೀರು ಹಾರಿಸ್ತಿರ್ಲಿಲ್ಲ ಮೊದಲಿನವರು, ಕಂತು ಕಂತಾಗಿ ಹಾಕ್ತಿದ್ರು. ಆದರೂ ಕೂಡ ಅಡಿಕೆ ಗಿಡ ಒಣಗುದಾಗಲಿ ಅದಕ್ಕೆ ಬೆಲೆ ಆಗೋದು ಕಡಿಮೆ ಆಗೋದಾಗಲಿ ಅವರಿಗೆ ಆಗ್ತಾಯಿರಲಿಲ್ಲ ಅಂತ ಒಂದು ಕಾಲ ಇತ್ತು. ಈಗ ಹೇಗೆ ಅಂದರೆ ನಾವೇನು ಮಾಡ್ತೇವೆ ಅಂದರೆ, ನಮ್ಮಲ್ಲಿ ಹಟ್ಟಿ ಗೊಬ್ಬರ ಕೂಡ ಇಲ್ಲ, ನನ್ನಲ್ಲಿ ಕೂಡ ಇಲ್ಲ. ಅದಕ್ಕೆ ನಾವೇನು ಅಂದರೆ ಬೇರೆ ಕಡೆ ಹೋಗಿ ಸೊಸೈಟಿಗೆಲ್ಲ ಹೋಗಿ ಅಲ್ಲಿಂದ ಇದು ಏನಾದರೂ ಕೆಮಿಕಲ್ ತುಂಬಿದ ಗೊಬ್ಬರವನ್ನು ತಂದು ಹಾಕ್ತೇವೆ. ಅದು ಕೂಡ ನಾನು ಕೂಡ ಹಾಗೆ ಏನಾದರೂ ರಾಸಾಯನಿಕ ಗೊಬ್ಬರವನ್ನು ಎಲ್ಲ ತಂದು ಒಮ್ಮೊಮ್ಮೆ ಹಾಕ್ತೇನೆ. ಮತ್ತು ಕೆಲವರು ಸಾವ ರಾಸಾಯನಿಕ ಗೊಬ್ಬರ ಹಾಕುವುದ್ರಿಂದಲೇ ಕೆಲವು ರೋಗಗಳೆಲ್ಲ ಈಗ ಜಾಸ್ತಿ ಆಗ್ತಿದೆ ಅಂತ ನನ್ನ ಅನಿಸಿಕೆ. ಕೆಲವರು ಸಾವಯವ ಗೊಬ್ಬರ ಅಂತ ಸಿಗ್ತದೆ, ಅದನ್ನು ಕೂಡ ಹಾಕ್ತಾರೆ. ಅದರಲ್ಲಿ ಏನಾಗ್ತದೆ ಅಂದರೆ ಈ ನಿಮ್ಮ ತೋಟದಲ್ಲೆಲ್ಲ ಕಳೆ ತುಂಬ್ತದೆ, ಆದರೆ ಕಳೆಯ ಬೀಜಗಳಿರ್ತದೆ, ದೂರದಿಂದ ಬರುವ ಕಳೆಯ ಬೀಜಗಳಿರ್ತದೆ. ಅದು ನಮಗೆ ನೋಡ್ಬೋದು, ನಿಮ್ಮ ತೋಟದಲ್ಲೆಲ್ಲ ಹೊಸ ಹೊಸ ಕಳೆಗಳೆಲ್ಲ ಬಂದು ಮೇಲೆ ಬಂದಿರ್ತದೆ. ಅದು ಎಲ್ಲಿಂದ ಬರ್ತದೆ ಅಂದರೆ ಈ ಗೊಬ್ಬರ ತಂದು ಹಾಕ್ತೇವಲ್ಲ ಬೇರೆ ಕಡೆಯಿಂದ, ಅದರಿಂದ ಬರ್ತದೆ. ಆದ್ದರಿಂದ ನಾನು ಹೇಳುವುದೇನೆಂದರೆ, ಈ ಆಧುನಿಕ ತಂತ್ರಜ್ಞಾನದ ಕೃಷಿ ಪದ್ಧತಿಯೊಂದಿಗೆ ನಾವು ನಮ್ಮ ಹಿರಿಯ ಕಾಲ ಹಿರಿಯರ ಕಾಲದ ಕೃಷಿ ಪದ್ಧತಿ ಇದೆಯಲ್ಲ, ಅದನ್ನು ಕೂಡ ಅನುಸರಿಸಿಕೊಂಡು ಹೋದಂತಾದರೆ ಒಂದು ಸ್ವಲ್ಪ ಗಿಡಗಳಿಗೆ ರೋಗ ಬರೋದು ಎಲ್ಲ ಕಡಿಮೆ ಆಗ್ಬೋದು, ಮತ್ತು ಉತ್ಪತ್ತಿ ಸ್ವಲ್ಪ ಜಾಸ್ತಿ ಆಗ್ಬೋದು. ಅದನ್ನು ಕೂಡ ಮುಂದುವರಿಸಿ ಬರೋಣ ಅಂತ ಹೇಳಿ ಹೇಳ್ತಾ ಇದ್ದೇನೆ. ಎಲ್ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತು ಈ ವಿಡಿಯೋವನ್ನು ನೋಡ್ತಾ ಇರಿ, ನಾನು ಹೀಗೆ ಹೊಸ ಹೊಸ ವೀಡಿಯೋಗಳೊಂದಿಗೆ ಬರ್ತಾ ಇದ್ದೇನೆ. ಇದನ್ನು ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮಗೆ ಇಷ್ಟ ಆದರೆ ಒಂದು ಕಮೆಂಟ್ ಕೂಡ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.